ಕಾರಣವಿದೆಯಣ್ಣ, ಎಲ್ಲದಕ್ಕೂ ಕಾರಣವಿದೆಯಣ್ಣ. ಕಾರಣವಿದೆಯಣ್ಣ, ಎಲ್ಲದಕ್ಕೂ ಕಾರಣವಿದೆಯಣ್ಣ.
Good morning children. ಇವತ್ತೇನ್ ಮಾಡೋಣ ಅಂದ್ರೆ ಕೆಲವು ಸಣ್ಣ ವಿಜ್ಞಾನ ಪ್ರಯೋಗಗಳ ಬಗ್ಗೆ ನಾವು ನೋಡೋಣ. ಹಾ, ಫಸ್ಟ್ ಒನ್ ಏನ್ ನೋಡೋಣ ಅಂದ್ರ ನೀರಿನೊಂದಿಗೆ ಬೆಂಕಿ ಕಡ್ಡಿ. ನೀರಿನೊಂದಿಗೆ ಬೆಂಕಿ ಕಡ್ಡಿ. ನೀರ್ನ ನಾವು ಬೆಂಕಿ ಕಡ್ಡಿಯನ್ನು ಹಾಕಿದ ಕೂಡಲೇ ಯಾವ ರೀತಿ ಹತ್ತಿತ್ ನೋಡ್ರಿ. ಹಾ, ಈಗ ಫಸ್ಟ್ ನಾನು ಈಗ ನೋಡ್ರಿ ಒಂದೆರಡು ಬೆಂಕಿ ಕಡ್ಡಿಗಳನ್ನ ಹಂಗ ಹಾಕ್ತೀನಿ. ಇಲ್ಲಿ ಹಾಕಿದ್ನಿ ನೋಡಿದ್ರಲ್ಲ ಎಲ್ಲರೂ? ಇದು ಬೆಂಕಿ ಕಡ್ಡಿ ಹಾಕಿದ ಕೂಡಲೇ ಹತ್ಕೋತೈತಿ. ಹಾ, ಬೆಂಕಿ ಕಡ್ಡಿ ಇದನ್ ಮಾಡಿದ್ರೆ ಉರಿ ಹತ್ತೈತಿ, ಬೆಂಕಿ ಹತ್ತೈತಿ? ಏ ಹತ್ತಲ್ಲ ನೋಡ್ರಿ, ಹತ್ತೈತಿಲ್ಲ ನೋಡ್ರಿ, ಹತ್ತುದಿಲ್ಲ. ಈಗ ನೋಡ್ರಿ, ಹತ್ತುದಿಲ್ಲ. ಲಕ್ಷ ಕೊಡ್ರಿ, ಹತ್ವದಿಲ್ಲ, ಹೌದಿಲ್ಲ? ಈಗ ನೋಡ್ರಿ, ಈಗ ಮತ್ತೊಂದೆರಡು ಬೆಂಕಿ ಕಡ್ಡಿ ತಗೋತೀನಿ. ಇದೇನಿದು? ಕೋಲ್ಗೇಟ್. ಕೋಲ್ಗೇಟ್ ಕೋಲ್ಗೇಟ್ ಏನ್ ಮಾಡ್ತೀರಿ? ಈಗ ನೋಡ್ರಿ, ಇದಕ್ಕೆ ಹಚ್ತೀನಿ ನಾನು ಕೋಲ್ಗೇಟ್ಗೆ. ಹಿಂಗ್ ಹಾಕಾಕ ಏನ್ ಮಾಡ್ತೀನಿ ಅಂದ್ರ ನೀರ ಹಾಕ್ತೀನಿ ಹಿಂಗ. ಈಗ ಆಗಲೇ ಬೆಂಕಿ ಕಡ್ಡಿ ಹತ್ಲಿಲ್ಲ ಅದು ಉರಿ. ಈಗ ನೋಡ್ರಿ ಇಲ್ಲಿ, ಇಲ್ಲಿ ನೋಡ್ರಿ, ನೀರ ಹಾಕುದೀನಿ. ಈಗ ಒಂದ್ ಮೂರ್ ಒಗಿತೀನಿ ನೋಡ್ರಿ. ಇಲ್ಲಿ ನೋಡ್ರಿ, ಹಾಕಿದ್ನಿಲ್ಲ. ಈಗ ಅದ್ರ ನೀರ್ದಾಗ ಹಾಕಿದ ಕೂಡ್ಲೆ ಇದನ್ನ ಏನ್ ಮಾಡುದಂದ್ರ ಈ ರೀತಿ ತೆಗೆದು ಒಂದ್ ಬಟ್ಟೆ ಒರೆಸೋದು. ನೋಡ್ರಿ, ಇಲ್ಲಿ ಒರೆಸ್ತೀನಿ ನಾ. ಕ್ಲೀನ್ ಮಾಡಿದ್ನಿಲ್ಲ, ಏನ್ ಹಚ್ಚಿದ್ನಿ ಅದಕ್ಕ ನೋಡ್ರಿ, ಇದೆಲ್ಲ ಕೋಲ್ಗೇಟ್ ಹಚ್ಚಿದ್ನಿ. ಈಗ ಬೆಂಕಿ ಹತ್ತೈತಿ ನೋಡೋಣ. ಆ ನಾವ್ ನೀರಾಗ ಒಗ್ದಿದ್ವಿ, ಕೋಲ್ಗೇಟ್ ಹಚ್ಚಿ ಒಗ್ದಿದ್ವಿಲ್ಲ. ಇಲ್ಲಿ ನೋಡ್ರಿ, ಮತ್ತೆ ಇದನ್ನ ತಗೋತೀನಿ, ಮತ್ತೆ ಹಿಂಗ್ ಈ ರೀತಿ ಒರೆಸೋದು. ಈ ರೀತಿ ಕೋಲ್ಗೇಟನ್ನ ಕ್ಲೀನಾಗಿ ಒರೆಸೋದು. ಆಮೇಲೆ ನೋಡ್ರಿ, ಬೆಂಕಿ ಹತ್ತಿಲ್ಲ ಅಂದ್ರೆ ಇಲ್ಲಿ ಕೋಲ್ಗೇಟ್ ನಾವ್ ಹಚ್ಚಿ ನೀರಾಗ ಒಗದ್ ಕೂಡಲೇ ಏನಾಕೈತಂದ್ರ ನೀರ ಕೋಲ್ಗೇಟನ್ನ ಏನ್ ಹತ್ಕೊಳ್ಳೋದಿಲ್ಲ ಅದ. ಅದಕ್ಕೆ ಏನಾಕೈತದು ಬೆಂಕಿ ಹತ್ತೈತಿ. ಅದಕ್ಕೆ ನೀರಿನೊಂದಿಗೆ ಬೆಂಕಿ ಕಡ್ಡಿ ಪ್ರಯೋಗ ತೀತಲ್ಲ. ಒಂದೇ ಪ್ರಯೋಗ ತೀತು. ಎರಡನೇ ಪ್ರಯೋಗ ಯಾವ್ದೈತಿ? ಇದೇನಿದು?
ಹೌದಿಲ್ಲ? ಈಗ ನಾ ಈ ನೀರ್ ಹಾಕಿಟ್ಟಿನಿ ಒಂದು ಗ್ಲಾಸ್. ಇದ್ರ ಮೊಟ್ಟೆ ಹಾಕಿದ ಕೂಡಲೇ ಮುಳುಗ್ತೈತಿ ನೋಡ್ರಿ. ಮುಳುಗ್ತಿಲ್ಲ? ಯಾಕೆ ಮುಳುಗ್ತಂದ್ರ ಮೊಟ್ಟೆಯ ಸಾಂದ್ರತೆ ಏನಾಗೈತಿ? ಆ? ಹೆಚ್ಚು. ನೀರಿನ ಸಾಂದ್ರತೆಗಿಂತ ಹೆಚ್ಚು. ಅದಕ್ಕೆ ಏನಾಗೈತಿ? ಮೊಟ್ಟೆ ಏನಾಕೈತಿ? ಮುಳುಗುತ್ತದೆ. ನೆಕ್ಸ್ಟ್ ಇದ್ರಾಗ ಏನಾಗ್ತದೆ ಅಂದ್ರೆ ಉಪ್ಪು ಹಾಕ್ತೀನಿ ಈಗ. ಈ ಎರಡನೇ ಗ್ಲಾಸ್ ನೋಡ್ರಿ, ಅಲ್ಲೇ ನೀರಿನ ಸಾಂದ್ರತೆ ಹೆಚ್ಚಿದ್ರೆ ಮೊಟ್ಟೆ ಏನಾಗೈತಿ? ಮುಳುಗ್ತೈತಿ. ಇಲ್ಲಿ ನೋಡ್ರಿ, ಇಲ್ಲಿ ಉಪ್ಪು ಹಾಕ್ತೀನಿ ಈಗ. ಉಪ್ಪು ಹಾಕಿದ ಕೂಡಲೇ ಹಿಂಗ ಉಪ್ಪು ಹಾಕಿ ಏನ್ ಮಾಡ್ಬೇಕು? ಅಲ್ಲಾಡಿಸ್ಬೇಕು. ಹಿಂಗ ಕರಗಬೇಕಲ್ಲ ಅದು ಉಪ್ಪ. ಈಗ ಏನಾಕೈತಿ ಮೊಟ್ಟೆ ನೋಡೋಣ. ಈ ಮೊಟ್ಟೆ ಏನಾಗತೈತಿ? ಮ್ಯಾಲ ಐತಿಲ್ಲ? ನೀರಿನ ಸಾಂದ್ರಕ್ಕಿಂತ ಅಲ್ಲಿ ಉಪ್ಪು ಹಾಕಿದ್ಮೇಲೆ ಏನಾಗತ್ತ? ನೀರಿನ ಸಾಂದ್ರಕ್ಕಿಂತ ಮೊಟ್ಟೆ ಸಾಂದ್ರತೆ ಏನಾಕೈತಿ? ಹೆಚ್ಚಿಗೆ ಆಕೈತಿ. ಅದಕ್ಕೆ ಏನಾಕೈತಿ? ಇಲ್ಲಿ ಮೊಟ್ಟೆ ತೇಲ್ತೈತಿ, ಕೆಳಗೆ ಮುಳುಗುದಿಲ್ಲ. ಇಲ್ಲೇ ಮುಳುಗ್ತೈತಿ, ಇಲ್ಲಿ ತೇಲ್ತೈತಿ. ಇನ್ ನೋಡ್ರಿ, ಇಲ್ಲಿ ಮೂರನೇ ಗ್ಲಾಸ್ ಅಲ್ಲಿ ನಾನು ಅರ್ಧ ಗ್ಲಾಸ್ ಹಾಕ್ತೇನೆ ನೀರು. ಇಲ್ಲೂ ಕೂಡ ಆ ಅರ್ಧ ಗ್ಲಾಸ್ನಲ್ಲಿ ಉಪ್ಪನ್ನು ಹಾಕ್ತೀನಿ. ನೋಡ್ರಿ, ಇಲ್ಲಿ ಉಪ್ಪು ಹಾಕಿದ್ನಿಲ್ಲ, ಇದನ್ನು ಕೂಡ ಹಿಂಗೆ ಈ ರೀತಿ ಅಲ್ಲಾಡಿಸೋದು. ಇಲ್ಲೂ ಕೂಡ ಮೊಟ್ಟೆ ಹಾಕ್ತೀನಿ. ಇಲ್ಲಿ ಏನಾಯ್ತು ನೋಡ್ರಿ, ಇಲ್ಲಿ ಅರ್ಧ ಇಲ್ಲ ನೋಡ್ರಿ, ಇಲ್ಲಿ ಅರ್ಧ ಅರ್ಧ ಐತಿಲ್ಲ. ಒಂದು ಒಂದು ಅರ್ಧ ಗ್ಲಾಸಿನಲ್ಲಿ ಒಂದು ಉಪ್ಪು ಮತ್ತು ನೀರನ್ನು ಹಾಕಿದ್ಮೇಲೆ ಮಧ್ಯದಲ್ಲಿ ತ ಮೊಟ್ಟೆ ತೇಲ್ತಾ ಇರ್ತದೆ. ಅದೇ ಮತ್ತೆ ಆ ಅರ್ಧ ಗ್ಲಾಸಿಗೆ ಮತ್ತೊಂದಿಷ್ಟು ಫುಲ್ ಗ್ಲಾಸ್ವರೆಗೆ ನಾವು ನೀರನ್ನು ಹಾಕಿದಾಗ ಕೂಡ ಮಧ್ಯದಲ್ಲಿ ಅದು ತೇಲ್ತಾನೇ ಇರ್ತದೆ. ಅಂದರೆ ನೀರಿನ ಸಾಂದ್ರತೆ ಮೊಟ್ಟೆಯ ಸಾಂದ್ರತೆ ಸಮ ಸಮಾನವಾಗಿರ್ತದೆ.
ನೀರಿನೊಂದಿಗೆ ಬೆಂಕಿ ಕಡ್ಡಿ. ಅದಕ್ಕೆ ಬೇಕಾಗುವ ಸಾಮಗ್ರಿಗಳು: ನೀರು, ಕೋಲ್ಗೇಟ್, ಕಡ್ಡಿ ಡಬ್ಬಿ. ತೆನೆ. ಅದರಲ್ಲಿ ಒಗೆಯುತ್ತೇನೆ.
ನೀರಿನಲ್ಲಿ ಒಗೆಯುತ್ತೇನೆ.
ನೀರಿನಲ್ಲಿ ಒಗೆಯುತ್ತೇನೆ. ನಂತರ ಅದನ್ನು ಚೆನ್ನಾಗಿ ಒರೆಸುತ್ತೇನೆ.
ಹ್ಞೂ.
ಈಗ ಅದು ಮೊದಲಿನಂತೆ ಚೆನ್ನಾಗಿ ಉರಿಯುತ್ತಿದೆ. Thank you. ನೀರಿನಲ್ಲಿ ಮುಳುಗು ನೀರಿನಲ್ಲಿ ಮೊಟ್ಟೆ ಮುಳುಗುವ ತೇಲುವ ಪ್ರಯೋಗ.
ಮಟ್
ಅದಕ್ಕೆ ಬೇಕಾಗುವ ಸಾಮಗ್ರಿಗಳು: ನೀರು, ಉಪ್ಪು, ತತ್ತಿ, ಗಲಾಸು.
ಮಟ್ ಹ್ಞೂ ಹ್ಞೂ
ಈಗ ತತ್ತಿ ತತ್ತಿಯನ್ನು ಹಾಕುತ್ತೇನೆ.
ಹ್ಞೂ ಮುಳುಗಿತು.
ಅದು ತಳಗೆ ಹೋಯಿತು. ಅದರಲ್ಲಿ ಉಪ್ಪು ಹಾಕುತ್ತೇನೆ.
ಮೂರರಿಂದ ನಾಲ್ಕು ಬಿಡ.
ಮೂರರಿಂದ ನಾಲ್ಕು ಚಮಚೆ.
ಹ್ಞೂ ಹ್ಞೂ ಹೀಗೆ ಅಲುಗಾಡಿಸಬೇಕು.
ಈಗ ಅಳಿಗಾಡಿಸಬೇಕು. ಅದು ತೇಲಾಡುತ್ತೆ.
ಏ ಹ್ಞೂ
ಮಧ್ಯ ತೇಲುವುದು.
ಏ ಕೊಡ.
ಇದರಲ್ಲಿ ಉಪ್ಪು ಹಾಕುತ್ತೇನೆ.
ಹ್ಞೂ ಕೊಡ, ಚಮಚ ಕೊಡ.
ಅದನ್ನು ಅಳಿಗಾಡಿಸು ಅಳಗಾಡಿಸುತ್ತೇನೆ.
ಸತ್ಯಾನ. ನೀರು ಹಾಕು. ಹ್ಞೂ, ಬಿಡ.
ಅದು ಈಗ ಮಧ್ಯ ತೇಲು ತೇಲುತ್ತಾ ಇದೆ.
ಮದ್ ಹ್ಞೂ.
Thank you.